ನಮಸ್ಕಾರ ಸ್ನೇಹಿತರೆ, ನೀವು ಈಚೆಗೆ ಆಲೋಚನೆ ಮಾಡಿದ್ದೀರಾ, ಹೆಣ್ಣು ಮಕ್ಕಳ ಜನನಾಂಗದಲ್ಲಿ ಎಷ್ಟು ರಂಧ್ರಗಳಿವೆ? ಈ ಪ್ರಶ್ನೆ ನಿಮಗೆ ಬಂದಿದೆಯಾ? ಇಲ್ಲವಾದರೂ ಸರಿ ತಪ್ಪು ಕಲ್ಪನೆಗಳನ್ನೇನಾದರೂ ಕೇಳಿದ್ದೀರಾ? ಇಂದು ಈ ವಿಡಿಯೋದಲ್ಲಿ ಮಹಿಳೆಯ ಜನನಾಂಗದ ವೈಜ್ಞಾನಿಕ ರಚನೆ ಮತ್ತು ಅದರ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ಸರಿಪಡಿಸುತ್ತೇವೆ. ಈ ವಿಸ್ತೃತ ಮಾಹಿತಿಯನ್ನು ತಪ್ಪದೇ ಮುಗಿಸುವವರೆಗೆ ನೋಡಿ. ಈಗಲೇ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡ. ಹೆಂಗಸರ ಜನನಾಂಗದಲ್ಲಿ ಎಷ್ಟು ರಂಧ್ರಗಳಿವೆ? ಹೆಣ್ಣು ಮಕ್ಕಳ ಜನನಾಂಗದ Female Reproductive System ರಚನೆ ಬಗ್ಗೆ ಸರಿಯಾದ ಅರಿವು ಮತ್ತು ಜ್ಞಾನ ಹೊಂದುವುದು ಅತ್ಯಂತ ಅಗತ್ಯ. ಸಾಮಾನ್ಯವಾಗಿ ಹಲವರು ಈ ವಿಷಯದ ಬಗ್ಗೆ ತಪ್ಪು ಕಲ್ಪನೆಗಳನ್ನಿಟ್ಟುಕೊಳ್ಳುತ್ತಾರೆ. ಅದಕ್ಕಾಗಿಯೇ ಇದನ್ನು ವೈಜ್ಞಾನಿಕವಾಗಿ ಸರಿಯಾಗಿ ಅರ್ಥೈಸಿಕೊಳ್ಳುವುದು ಮುಖ್ಯ. ಹೆಣ್ಣಿನ ಜನನಾಂಗವನ್ನು ಎರಡು ಪ್ರಾಥಮಿಕ ವಿಭಾಗಗಳಾಗಿ ವಿಂಗಡಿಸಬಹುದು. 1. ಬಾಹ್ಯ ಜನನಾಂಗ, ಎಕ್ಸ್ಟರ್ನಲ್ ಜೆನಿಟಾಲಿಯಾ. 2. ಆಂತರಿಕ ಜನನಾಂಗ, ಇಂಟರ್ನಲ್ ಜೆನಿಟಾಲಿಯಾ. ಈಗ ಹೆಂಗಸರ ಜನನಾಂಗದಲ್ಲಿ ಎಷ್ಟು ರಂಧ್ರಗಳಿವೆ ಎಂಬ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರವನ್ನು ನೋಡೋಣ. ಹೆಣ್ಣು ಮಕ್ಕಳ ಜನನಾಂಗದಲ್ಲಿ ಇರುವ ಪ್ರಮುಖ ರಂಧ್ರಗಳು. ಹೆಣ್ಣಿನ ಜನನಾಂಗದಲ್ಲಿ ಮೂರು ಮುಖ್ಯ ರಂಧ್ರಗಳಿವೆ. 1. ಮೂತ್ರನಾಳ ರಂಧ್ರ, ಯುರೆಥ್ರಲ್ ಓಪನಿಂಗ್. 2. ಯೋನಿಯ ರಂಧ್ರ, ವೆಜಿನಲ್ ಓಪನಿಂಗ್. 3. ಗುದನಾಳ ರಂಧ್ರ, ಆನಲ್ ಓಪನಿಂಗ್. ಇದು ಪ್ರಾಯೋಗಿಕ ಮತ್ತು ವೈಜ್ಞಾನಿಕವಾಗಿ ಸತ್ಯ. ಇದನ್ನು ಪ್ರತ್ಯೇಕವಾಗಿ ಅರ್ಥೈಸಿಕೊಳ್ಳೋಣ. 1. ಮೂತ್ರನಾಳ ರಂಧ್ರ, ಯುರೆಥ್ರಲ್ ಓಪನಿಂಗ್. ಮೂತ್ರನಾಳದ ರಂಧ್ರವು ಹೆಣ್ಣಿನ ದೇಹದಲ್ಲಿ ಮೂತ್ರ ವಿಸರ್ಜನೆಗಾಗಿ ಬಳಸಲಾಗುವ ಒಂದು ವಿಶೇಷ ರಂಧ್ರ. ಇದು ಯೋನಿಯ ಮೇಲ್ಭಾಗದಲ್ಲಿ ಕ್ಲಿಟೋರಿಸ್ ಮತ್ತು ಯೋನಿಯ ರಂಧ್ರದ ನಡುವೆ ಇರುತ್ತದೆ. ಮುಖ್ಯ ಅಂಶಗಳು. ಇದು ಕೇವಲ ಮೂತ್ರ ವಿಸರ್ಜನೆಗಾಗಿ ಮಾತ್ರ ಉಪಯೋಗವಾಗುವ ದ್ವಾರವಾಗಿದೆ. ಇದರಿಂದ ಯಾವುದೇ ಪ್ರಜನನಕ್ರಿಯೆ ನಡೆಯುವುದಿಲ್ಲ. 2. ಯೋನಿಯ ರಂಧ್ರ, ವೆಜಿನಲ್ ಓಪನಿಂಗ್. ಇದು ಹೆಣ್ಣಿನ ಪುನರುತ್ಪಾದನಾ ವ್ಯವಸ್ಥೆಯ ರಿಪ್ರೊಡಕ್ಟಿವ್ ಸಿಸ್ಟಮ್ ಒಂದು ಪ್ರಮುಖ ಭಾಗ. ಈ ರಂಧ್ರದಿಂದ ಋತುಸ್ರಾವ, ಪೀರಿಯಡ್ಸ್, ಸಂತಾನೋತ್ಪತ್ತಿ, ಚೈಲ್ಡ್ ಬರ್ತ್ ಮತ್ತು ಲೈಂಗಿಕ ಕ್ರಿಯೆ, ಸೆಕ್ಷುವಲ್ ಇಂಟರ್ಕೋರ್ಸ್ ನಡೆಯುತ್ತದೆ. ಮುಖ್ಯ ಅಂಶಗಳು. ಇದು ಪ್ರಜನನಾ ಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಗರ್ಭಕೋಶಕ್ಕೆ ಯುಟರಸ್ ಸಂಪರ್ಕ ಹೊಂದಿರುತ್ತದೆ. ಹೆರಿಗೆ, ಚೈಲ್ಡ್ ಬರ್ತ್ ಸಂದರ್ಭದಲ್ಲಿ ಮಗುವು ಈ ದ್ವಾರದಿಂದ ಹೊರಬರುತ್ತದೆ. 3. ಗುದನಾಳ ರಂಧ್ರ, ಆನಲ್ ಓಪನಿಂಗ್. ಗುದನಾಳ ಆನಸ್ ದೇಹದ ಹೊರಭಾಗದಲ್ಲಿ ಇರುವ ಮೂರನೇ ಪ್ರಮುಖ ರಂಧ್ರ. ಇದು ಹೊಟ್ಟೆಸೋಕು, ಎಕ್ಸ್ಕ್ರೇಷನ್ ನಿರ್ವಹಣೆಗೆ ಮುಖ್ಯವಾಗಿದೆ. ಮುಖ್ಯ ಅಂಶಗಳು. ಇದರಿಂದ ಕೇವಲ ಮಲವಿಸರ್ಜನೆ, ಡೆಫಿಕೇಷನ್ ಮಾತ್ರ ನಡೆಯುತ್ತದೆ. ಇದು ಪುನರುತ್ಪಾದನಾ ವ್ಯವಸ್ಥೆಯ ಭಾಗವಲ್ಲ. ತಪ್ಪು ಕಲ್ಪನೆಗಳನ್ನು ನಿವಾರಿಸೋಣ.
ಹೆಣ್ಣು ಮಕ್ಕಳ ಜನನಾಂಗದ ಬಗ್ಗೆ ಕೆಲವರು ತಪ್ಪು ಕಲ್ಪನೆಗಳನ್ನು ಹೊಂದಿರುತ್ತಾರೆ. ಕೆಲವು ಜನ ಮೂತ್ರ, ಯೋನಿ ಮತ್ತು ಗುದನಾಳ ಒಂದೇ ರಂಧ್ರದಿಂದ ಇರುತ್ತದೆ ಎಂದು ಅಂದುಕೊಳ್ಳುತ್ತಾರೆ, ಆದರೆ ಇದು ಸಂಪೂರ್ಣ ತಪ್ಪಾಗಿದೆ. ಮೂತ್ರ ವಿಸರ್ಜನೆಗೆ ಉರೇತ್ರಲ್ ಓಪನಿಂಗ್, ಸಂತಾನೋತ್ಪತ್ತಿಗೆ ಯೋನಿಯ ಓಪನಿಂಗ್, ಮಲವಿಸರ್ಜನೆಗೆ ಗುದನಾಳ ಓಪನಿಂಗ್. ಹೆಣ್ಣಿನ ದೇಹದ ಈ ಮೂರು ಮುಖ್ಯ ರಂಧ್ರಗಳು ಪ್ರತ್ಯೇಕವಾಗಿ ಕೆಲಸ ಮಾಡುತ್ತವೆ ಮತ್ತು ಪ್ರತ್ಯೇಕ ಜೈವಿಕ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಮಹಿಳೆಯ ರಂಧ್ರಗಳ ಕಾರ್ಯ ಮತ್ತು ಅದರ ಮಹತ್ವ. ಆರೋಗ್ಯಕರ ಜೀವಮಾನದ ಜೊತೆಗೆ ಸರಿಯಾದ ಲೈಂಗಿಕ ಶಿಕ್ಷಣ ಬೇಕು. ತಪ್ಪು ಕಲ್ಪನೆಗಳಿಂದ ಮುಕ್ತವಾಗುವುದು ಮುಖ್ಯ. ಮಹಿಳೆಯರು ತಮ್ಮ ದೇಹವನ್ನು ಸರಿಯಾಗಿ ಅರ್ಥೈಸಿಕೊಳ್ಳಬೇಕು. ಈ ಬಗ್ಗೆ ಸತ್ಯ ಮತ್ತು ವೈಜ್ಞಾನಿಕ ತಿಳುವಳಿಕೆಯನ್ನು ಹೊಂದುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹೀಗಾಗಿ ಪುನಃ ತಿಳಿಸಬೇಕಾದರೆ, ಹೆಣ್ಣಿನ ಜನನಾಂಗದಲ್ಲಿ ಮೂರು ಮುಖ್ಯ ರಂಧ್ರಗಳಿವೆ: ಮೂತ್ರನಾಳ ರಂಧ್ರ, ಯೋನಿಯ ರಂಧ್ರ ಮತ್ತು ಗುದನಾಳ ರಂಧ್ರ. ನಮ್ಮ ಶರೀರವನ್ನು ಅರಿಯುವುದು ನಮ್ಮ ಆರೋಗ್ಯ ಮತ್ತು ಉತ್ತಮ ಜೀವನ ಶೈಲಿಗೆ ಸಹಕಾರಿಯಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಸಹಾಯವಾಯಿತಾ? ಮಹಿಳೆಯ ದೇಹದ ಬಗ್ಗೆ ಸರಿಯಾದ ಜ್ಞಾನ ಹೊಂದುವುದು ತುಂಬಾ ಮುಖ್ಯ. ಇದನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ, ಇದರಿಂದ ತಪ್ಪು ಕಲ್ಪನೆಗಳ ನಿವಾರಣೆಗೆ ಸಹಾಯ ಮಾಡಬಹುದು. ಇನ್ನು ಮುಂದೆ ಸಹ ಹೀಗೆ ಉಪಯುಕ್ತ ವಿಡಿಯೋಗಳನ್ನು ನೋಡಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮಗೆ ಇನ್ನೂ ಈ ವಿಷಯದ ಬಗ್ಗೆ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ನಮಗೆ ತಿಳಿಸಿ.